ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ನಾನು ಇವತ್ತು ನಿಮಗಾಗಿ ಪರ್ಫೆಕ್ಟಾಗಿ ಬೇಳೆ ಒಬ್ಬಟ್ಟು ಮಾಡ್ಕೋಬೋದಾದ ವಿಧಾನ ತೋರಿಸ್ಕೊಡ್ತೀನಿ. ಯಾವುದೇ ಹಬ್ಬ ಹುಣ್ಣಿಮೆ ಆಗಲಿ ನಮ್ಮ ಕಡೆ ಮಾಡುವಂಥ ಉತ್ತರ ಕರ್ನಾಟಕದ ಸ್ಪೆಷಲ್ಲಿ ರೆಸಿಪಿ ಅಂದರೆ ಬೇಳೆ ಒಬ್ಬಟ್ಟು. ವೀಕ್ಷಕರೇ, ಎಲ್ರಿಗೂ ಕೂಡ ಬೇಳೆ ಒಬ್ಬಟ್ಟು ಚೆನ್ನಾಗಿ ಬರದೇ ಇರೋರು ಕೂಡ ಈ ಬೇಳೆ ಒಬ್ಬಟ್ಟು ನೋಡಿ ಹೋಗಿದರೆ ಸಾಕು, ನಿಮಗೂ ಕೂಡ ಪರ್ಫೆಕ್ಟಾಗಿ ಫಸ್ಟೇ ಸಲ ಮಾಡುವವರೆಗೂ ಕೂಡ ತುಂಬಾ ಪರ್ಫೆಕ್ಟಾಗಿ ಹೋಳಿಗೆ ಮಾಡ್ಕೋಬೋದು ಸ್ನೇಹಿತರೆ. ತುಂಬಾ ಸಹಜವಾಗಿ ಯಾವ ರೀತಿ ನಾವು ಬೇಳೆ ಒಬ್ಬಟ್ಟು ಮಾಡ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರುವಂಥದ್ದು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಯಾಕೆಲ್ಲ ತಡ ಮಾಡೋದು, ನಿಮಗೂ ಕೂಡ ಪರ್ಫೆಕ್ಟಾಗಿ ತುಂಬಾ ಮೃದುವಾದ ಬೇಳೆ ಒಬ್ಬಟ್ಟು ರೆಸಿಪಿ ತೋರಿಸ್ಕೊಂಬರ್ತೀನಿ. ಹಾಗೆ ಸ್ನೇಹಿತರೆ, ಎಲ್ಲರೆಲ್ಲ ಹೊಸದಾಗಿದ್ದರಲ್ಲ ಅವ್ರು ಖಂಡಿತವಾಗಿ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ವೀಕ್ಷಕರೇ. ಹಾಗಿದ್ರೆ ಹಬ್ಬ ಹುಣ್ಣಿಮೆಗೆ ಮಾಡುವಂಥ ಈ ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡ್ಬೋದು, ಎಷ್ಟೆಲ್ಲ ಪರ್ಫೆಕ್ಟಾಗಿ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಬನ್ನಿ ನೋಡೋಣ ಸ್ನೇಹಿತರೆ. ನಾನಿವಾಗ ಬೇಳೆ ಒಬ್ಬಟ್ಟು ಮಾಡೋದಕ್ಕಾಗಿ ನಾನಿವಾಗ 1 kgಯಷ್ಟು ಕಡಲೆಬೇಳೆ ತೊಗೊಂಡಿರೋದು. ಇದು ನೀವು ನೋಡಿ, ಅಂಗಡಿಯಲ್ಲಿ ತಂದಿರುವಂಥ ಕಡಲೆಬೇಳೆ ಕೂಡ ತೊಗೋಬೋದು. ನಾನು ಇದು ಮನೆಯಲ್ಲಿ ಚೆನ್ನಾಗಿ ರಾಶಿ ಮಾಡಿರೋಂಥ ಕಡಲೆಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ ನೀರಿಗೆ ನೋಡಿ ಕುಕ್ಕರ್ನಲ್ಲಿ ಹಾಕಿ ನಾನಿವಾಗ ಒಂದು 4 ಸರ್ತಿ ತೊಳ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ತೊಳ್ಕೊಳ್ತೀವಿ ಅಷ್ಟೇ ಚೆನ್ನಾಗಿ ಬೇಳೆ ಕೂಡ ಕ್ಲೀನ್ ಆಗುತ್ತೆ. ಆಮೇಲೆ ನೋಡಿ, ನಾನೀಗ ಬೇಳೆ ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದೆ. ಇವಾಗ ಅದಕ್ಕೆ ನಾನು 2 ಚರಿಗೆಯಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಬೇಳೆ ಎಷ್ಟು ಪ್ರಮಾಣದಲ್ಲಿರುತ್ತಲ್ಲೋ ಅದಕ್ಕಿಂತ ಡಬಲ್ ಪ್ರಮಾಣದಲ್ಲಿ ನೀರು ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಅದ್ರ ಜೊತೆಗೆ ಹಾಗೆ 1 ಚಮಚದಷ್ಟು ಎಣ್ಣೆ ಹಾಕಿದ್ರೆ ಬೇಳೆ ಚೆನ್ನಾಗಿ ಕುದಿಯುತ್ತೆ. ಇವಾಗ ಬೇಳೆಯನ್ನು ಕುಕ್ಕರ್ ಮುಚ್ಕೊಂಡು ಇವಾಗ ಸ್ಟವ್ ಮೇಲೆ ಇಟ್ಕೊಂಡು ಒಂದು 5 ವಿಸಿಲ್ ತೆಗಿತೀನಿ. 5 ವಿಸಿಲ್ ಆಗೋದ್ರೊಳಗೆ ನಾನು ಇಲ್ಲಿ ಇವಾಗ ಹಿಟ್ಟು ತೊಗೊಂಡಿರೋಂಥದ್ದು. ಹಿಟ್ಟು ಚೆನ್ನಾಗಿ ಕಣಕ ಕೂಡ ನಾದಿ ಇಟ್ಕೋಬೇಕು. ನಾನು ಇವಾಗ ಹಿಟ್ಟು ಕೂಡ ನೋಡಿ ಕರೆಕ್ಟಾಗಿ ಮಾಡ್ಕೊಳ್ಳೋದಕ್ಕೆ 1 kgಯಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಮೇಲಿಂದ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹಿಟ್ಟು ಕೂಡ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಹಿಟ್ಟು ಮತ್ತು ಹೂರಣ ಹದವಾಗಿ ಇದ್ದಾಗ ನಮಗೆ ಹೋಳಿಗೆ ತುಂಬಾ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಹಾಗಾದರೆ ನಾವು ನೋಡಿ ಹಿಟ್ಟು ಮತ್ತು ಹೂರಣ ಕರೆಕ್ಟಾಗಿ ಮಾಡ್ಕೊಂಡ್ಬಿಡಿ. ನಿಮ್ಗೆ ಯಾರಿಗೂ ಕೂಡ ಹೋಳಿಗೆ ಬರದಿರೋರು ಕೂಡ ಹೋಳಿಗೆ ಪರ್ಫೆಕ್ಟಾಗಿ ಮಾಡ್ಕೋಬೋದು. ನಾನಿದು ಹಿಟ್ಟು ನೋಡಿ ಸ್ನೇಹಿತರೆ, ಮೈದಾ ಹಿಟ್ಟು ಅರ್ಧದಷ್ಟು ಮತ್ತು ಅರ್ಧ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡೆ. ಇವಾಗ ನೀರು ಹಾಕಿ ಚೆನ್ನಾಗಿ ಕಣಕ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮೈದಾ ಹಿಟ್ಟು ಹಾಕಿರ್ತೀವಿ, ತುಂಬಾ ಚೆನ್ನಾಗಿ ಜಿಗಿಟವಾಗಿ ಬಂದಿರುವಂಥದ್ದು ನೋಡಿ. ಇದು ಕಣಕಗೆ ತುಂಬಾ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಜಿಗುಟ ಬರುತ್ತಲ್ವ ಅಷ್ಟು ಚೆನ್ನಾಗಿ ನಾವು ಹಿಟ್ಟು ನಾದ್ಕೊಂಡ್ರೆ ಹೋಳಿಗೆ ಪರ್ಫೆಕ್ಟಾಗಿ ಬರುವಂಥದ್ದು. ಇವಾಗ ಹಿಟ್ಟೆಲ್ಲ ಕೂಡ ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಮೇಲಿಂದ ಸ್ವಲ್ಪ ಎಣ್ಣೆ ಚೆನ್ನಾಗಿ ಸವರ್ಕೊಂಡು ನಾವು ಇವಾಗ ಇನ್ನೊಂದು ಸ್ವಲ್ಪ ಮೆದುವಾಗಿ ಮಾಡಿಕೊಂಡು ಇವಾಗ ಹಿಟ್ಟಿಗೆ ಚೆನ್ನಾಗಿ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಎಷ್ಟು ರೆಸ್ಟ್ ಮಾಡೋದಕ್ಕೆ ಬಿಡ್ತೀವಿ ಅಷ್ಟು ಪರ್ಫೆಕ್ಟಾಗಿ ಹೋಳಿಗೆ ರೆಡಿ ಆಗುತ್ತೆ. ನಾನಿದು ಒಂದು ಹಾಫ್ ಆನ್ ಅವರ್ ಅಷ್ಟು ಬಿಡ್ತೀನಿ.
ಆಮೇಲೆ ಇಲ್ಲಿ ಒಂದು 5 ವಿಸಿಲ್ ಆಗಿರುವಂಥದ್ದು. 5 ವಿಸಿಲಲ್ಲಿ ಪರ್ಫೆಕ್ಟಾಗಿ ಬೇಳೆ ಚೆನ್ನಾಗಿ ಕುದ್ದಿರುವಂಥದ್ದು ನೋಡಿ. ನಿಮಗೆ ಕಟ್ ಸಾರು ಬೇಕಾದರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಹಾಕಬೇಕಾಗತ್ತೆ. ಹಾಗಾಗಿ ನಿಮಗೆ ಎಷ್ಟಾದರೆ ಕಟ್ ಸಾರು ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ನೀವು ಕಟ್ಟೆಲ್ಲ ಸೋದಿಸ್ಕೊಂಡು ತೊಗೋಬೋದು. ನಾನು ಇವಾಗ ಕಟ್ ಸಾರು ಮಾಡ್ತಾಯಿಲ್ಲ, ಹಾಗೆ ಹೋಳಿಗೆ ಮಾಡೋದಕ್ಕಾಗಿ ಮಾತ್ರ ಬೇಳೆ ಕುದಿಸಿದ್ದೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಮತ್ತು ಬೆಲ್ಲ ಹಾಕ್ತಾ ಇರುವಂಥದ್ದು. ಬೆಲ್ಲ ಸ್ನೇಹಿತರೆ ನೋಡಿ, ಸಿಹಿ ನಿಮಗೆ ಎಷ್ಟು ಜಾಸ್ತಿ ಇಷ್ಟನ ಕಡಿಮೆ ಇಷ್ಟನ, ಸಿಹಿ ನಿಮಗೆ ಅನುಕೂಲ ಆಗೋ ರೀತಿ ಬೆಲ್ಲ ಹಾಕಬೇಕಾಗತ್ತೆ. ನಾನಿವಾಗ 1 kgಗೆ 100 ಗ್ರಾಮಷ್ಟು ಕಡಿಮೆ ಬೆಲ್ಲ ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ರುಚಿ ಚೆನ್ನಾಗಿರ್ಬೇಕಂತ ಸ್ವಲ್ಪ ರುಚಿ ಜಾಸ್ತಿನೇ ಹಾಕಿರುವಂಥದ್ದು. ಇವಾಗ ನೋಡಿ ಚೆನ್ನಾಗಿ ಅದು ಬೆಲ್ಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡೆ. ಆಮೇಲೆ ನಾನು ಅದಕ್ಕೆ ಶುಂಠಿ ಪೇಸ್ಟ್ ಹಾಕಿದ್ದೆ ನೋಡಿ. ಶುಂಠಿ ಮತ್ತು ಬಡಿ ಸೊಪ್ಪು ಹಾಕಿರುವಂಥ ಪೇಸ್ಟು ಇದರಲ್ಲಿ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸ್ವಲ್ಪ ಈ ರೀತಿ ಪೇಸ್ಟು ನೋಡಿ ಅಂದರೆ ಹುರ್ಕೊಂಡು ತೊಗೊಂಡು ಇದು ಪೌಡ್ರ್ ಮಾಡಿ ಹಾಕಬೇಕು. ಆಮೇಲೆ ಚೆನ್ನಾಗಿ ಮತ್ತೆ ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡು ಕುದಿಸ್ಬೇಕು. ಚೆನ್ನಾಗಿ ಅಳಕವಾಗುತ್ತೆ. ಮತ್ತು ಬೆಲ್ಲ ಹಾಕಿದ್ದೀವಲ್ವ, ಈ ರೀತಿ ಅಳಕ ಆದಮೇಲೆ ಮತ್ತೆ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡು ತೊಗೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೊಂಡು ತೊಗೋಬೇಕಂದ್ರೆ ಬೇಳೆಯಲ್ಲಿ ನಮ್ಮ ಸ್ಪೂನ್ ಚೆನ್ನಾಗಿ ನೀತ್ಕೋಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿರೋಂಥದ್ದು ಹೂರಣ ನೋಡಿ. ಇವಾಗ ಹೂರಣ ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ಕುದ್ದಾದ್ಮೇಲೆ ನಾನಿವಾಗ ರುಬ್ಬೋದಕ್ಕೆ ಈ ರೀತಿ ಚಾಣಿ ತೊಗೊಂಡು ಅದರಲ್ಲಿ ಒಂದು ರೀತಿ ಕೆಳಗಡೆ ಬೌಲ್ ಇಟ್ಕೊಂಡು ಈ ರೀತಿ ಬೇಳೆ ಪೂರ್ತಿ ಫೈನಾಗಿ ಈ ಥರ ರುಬ್ಕೊಂಡು ತೊಗೊಳ್ತೀನಿ. ಈ ಥರ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಕೂಡ ನೀವು ಬೇಳೆ ಚೆನ್ನಾಗಿ ರುಬ್ಕೋಬೋದು. ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ಬೇಳೆ ಚೆನ್ನಾಗಿ ಬೆಲ್ಲ ಹಾಕಿರ್ತೀವಲ್ವ, ಬೇಳೆ ಚೆನ್ನಾಗಿ ಕುದಿಬೇಕು, ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಬೇಳೆ ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ನಾನಿವಾಗ ರುಬ್ಕೊಂಡು ತೊಗೊಂಡಿದ್ದೀನಿ. ಇವಾಗ ರುಬ್ಬಾದ್ಮೇಲೆ ನೋಡಿ ಹೂರಣ ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿರೋಂಥದ್ದು. ಇವಾಗ ಒಂದು ಉಳ್ಳೆ ಮಾಡ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಹಿಟ್ಟು ಕೂಡ ಒಂದು ಹಾಫ್ ಆನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ರೆಡಿಯಾಗಿರುವಂಥದ್ದು ಹಿಟ್ಟು. ನೋಡಿ ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ಜಿಗಿ ಬಂದಿರುವಂಥದ್ದು. ಇವಾಗ ಹಿಟ್ಟು ಹೂರಣ ಎರಡೂ ಕೂಡ ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು. ಬನ್ನಿ ಹಾಗಿದ್ರೆ ಮತ್ತೆ ಹೋಳಿಗೆ ತಡ ಮಾಡೋದು, ಹೋಳಿಗೆ ಕೂಡ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ ಒಂದು ಚಪಾತಿ ಸೈಜ್ಗಿಂತ ಸಣ್ಣ ಸೈಜಷ್ಟು ಉಳ್ಳೆ ತಗೊಂಡು ಚೆನ್ನಾಗಿ ಮತ್ತು ಮೆದುವಾಗಿ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೆದುವಾಗಿ ಮಾಡ್ಕೊಂಡ್ಬಿಡಿ. ಆಮೇಲೆ ಸ್ವಲ್ಪ ರೀತಿ ಲಟ್ಟಣಿಗೆ ನೋಡಿ ಚೆನ್ನಾಗಿ ಲಟ್ಟಣಿಗೆ ತೊಗೋಬೇಕು, ಹಾಗೆ ಮಣೆ ತೊಗೋಬೇಕು. ಅದರ ಮೇಲೆ ನಾವೀಗ ಸ್ವಲ್ಪ ಹಿಟ್ಟು ಹಾಕಿ ಈ ಹಿಟ್ಟು ತೊಗೊಂಡಂಥ ಸ್ವಲ್ಪ ಅಗಲ ಮಾಡಿ ಅದರಲ್ಲಿ ಹೂರಣ ಫಿಲಪ್ ಮಾಡ್ಕೋಬೇಕಾಗತ್ತೆ. ಹೂರಣದ ಉಳ್ಳೆ ಚೆನ್ನಾಗಿ ಫಿಲಪ್ ಮಾಡ್ಕೊಂಡ್ವಿ ಅಂದರೆ ಹೂರಣದ ಉಳ್ಳೆ ಫಿಲಪ್ ಮಾಡೋದ್ರ ಮೇಲೆ ನಮ್ಮ ಹೋಳಿಗೆ ಸ್ವಲ್ಪ ಕೂಡ ಹರಿಯೋದಿಲ್ಲ. ಇವಾಗ ಹೂರಣದ ಉಳ್ಳೆ ಕೂಡ ಫಿಲಪ್ ಮಾಡ್ಕೊಂಡಾಯಿತು. ನಾನು ಇವಾಗ ಕೆಳಗಡೆ ಸ್ವಲ್ಪ ಚೆನ್ನಾಗಿ ಮಣಿ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಲಟ್ಟಣಿಗೆಯಿಂದ ಚೆನ್ನಾಗಿ ಲಟ್ಟಿಸ್ತಾ ಇದ್ದೀನಿ ನೋಡಿ.
ಈ ಥರ ನೀವು ಕರೆಕ್ಟಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ ಹೋಳಿಗೆ ಬರುತ್ತೆ ಅಂತ ನೋಡಿಬಿಡ್ಬೋದು. ನಮಗೇನಂದರೆ ಹಿಟ್ಟು ಹೂರಣ ಕರೆಕ್ಟಾಗಿರಬೇಕು, ಆವಾಗಲೇ ನಮಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ ನೋಡಿ. ಈಸಿಯಾಗಿ ಚಪಾತಿ ಯಾವ ಥರ ಲಟ್ಟಿಸ್ಕೊಳ್ತೀವಿ ಅದೇ ಥರವಾಗಿ ಮಾಡ್ಕೋಬೋದು ನೋಡಿ. ಎಷ್ಟೇ ಜಾಸ್ತಿ ಕ್ವಾಂಟಿಟಿಯಲ್ಲಿರಲಿ ನೀವು ಕೂಡ ಈಸಿಯಾಗಿ ಈ ಥರ ಹೋಳಿಗೆ ಮಾಡ್ಬೋದು. ಹಾಗಿದ್ರೆ ನೋಡಿ, ಹೋಳಿಗೆ ಚೆನ್ನಾಗಿ ಲಟ್ಟಿಸ್ಕೊಂಡು ತೊಗೊಳ್ಳಿ. ಸೈಡಿಗೆಲ್ಲ ಕಡೆ ಚೆನ್ನಾಗಿ ಲಟ್ಟಿಸ್ಕೊಂಡು ತೊಗೊಂಡಾದ್ಮೇಲೆ ನಾನು ಇವಾಗ ತವಾ ಮೇಲೆ ಹಾಕ್ತೀನಿ. ಇಲ್ಲಿ ನೋಡಿ, ತವಾ ಕೂಡ ಬಿಸಿಗಾಯಿತು. ತವಾ ಬಿಸಿ ಆದ್ಮಾಗ ನಾವು ಅದರಲ್ಲಿ ಹೋಳಿಗೆ ಹಾಕಿ ಚೆನ್ನಾಗಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ತೊಗೋಬೇಕು. ಒಂದು ಸೈಡ್ ಚೆನ್ನಾಗಿ ಬೆಂದಿತ್ತು, ಅದು ಸ್ವಲ್ಪ ತಿರುವು ಹಾಕಿದೆ, ಸ್ವಲ್ಪ ವಿಡಿಯೋ ಕಟ್ಟಾಯಿತು ಸ್ನೇಹಿತರೆ. ಇನ್ನೊಂದು ಸೈಡ್ ಕೂಡ ಹೋಳಿಗೆ ಚೆನ್ನಾಗಿ ತಿರುವು ಹಾಕಿ ಮೇಲಿಂದ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ಸಾಕು, ನಮ್ಮ ಹೋಳಿಗೆ ರೆಡಿ ಆಗ್ತಾ ಇರುವಂಥದ್ದು. ಇದೇ ರೀತಿ ಎಲ್ಲ ಕೂಡ ಹೋಳಿಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ, ತುಂಬಾ ಪರ್ಫೆಕ್ಟಾಗಿ ಹಬ್ಬ ಹುಣ್ಣಿಮೆಗೆ ಹೋಳಿಗೆ ರೆಡಿಯಾಗಿರುವಂಥದ್ದು. ಬಿಸಿ ಬಿಸಿ ಹಾಲು ಜೊತೆಗೆ ಕೂಡ ತಿನ್ಬೋದು, ತುಪ್ಪ ಹಾಕೊಂಡು ಕೂಡ ತಿನ್ಬೋದು ನೋಡಿ. ಹಾಗಿದ್ರೆ ತಡ ಮಾಡದೆ ನೀವು ಕೂಡ ಬೇಳೆ ಒಬ್ಬಟ್ಟು ರೆಸಿಪಿ ಖಂಡಿತವಾಗಿ ನೋಡಿ, ಬರ್ದಿರೋರು ಕೂಡ ಕಲಿಬೋದು. ಹಾಗೆ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಅವ್ರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.